ಊರೇ ಹೆತ್ತ ಮಗ.
ಇಷ್ಟು ಅಭಿಮಾನ, ಇಷ್ಟು ಪ್ರೀತಿ
ನಿಂದು ಎಂಥ ತ್ಯಾಗ,
ಸಾಕು ಸರ್. ಎಲ್ರಿಗೂ ನಾನು ನಾನು ಬದುಕಿರೋವರೆಗೂ ಅವ್ರಿಗೆ ಪೂಜೆ ಮಾಡ್ತೀನಿ ಸರ್ ಪ್ರತಿಯೊಬ್ಬರು.
ನೀನು ನಮ್ಮ ಯಾ.
ನಾನು ಒಬ್ಬ ಕಾರ್ಯಕರ್ತ ಸರ್ ಇಲ್ಲಿ. ನಾನು ಒಬ್ಬನೇ ಒಂಟಿಯಾಗಿ ಬಂದಿರೋದು ಈ ಕಾರ್ಯಕ್ರಮಕ್ಕೆ. ನಾನು ಬಂದಿದ್ದೀನಿ ಅಷ್ಟೇ. ಇದೆಲ್ರು ಎಲ್ರದ್ದು ಕಾರ್ಯಕ್ರಮ ಇದು. ಇಲ್ಲಿ ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ, ನಮ್ ಗೌರವ ಉಳಿಸಿದ್ದಾರೆ, ಅವ್ರೆಲ್ರ ಕಾರ್ಯಕ್ರಮ ಅವ್ರೆಲ್ರಿಗೂ ಒಳ್ಳೇದಾಗ್ಲಿ.
ಇಲ್ಲದು ಅಧ್ಯಾಯ ಪುಣ್ಯಾತ್ಮ.
ಅವ್ರೆಲ್ರು ನಾನು ಬದುಕಿರೋವರೆಗೂ ನಾನು ಜೀವ ಕೊಡೋಕ್ಕೂ ರೆಡಿ ಸರ್. ಇನ್ನೇನು ಬೇಡ ನನ್ಗೆ, ಈ ಪ್ರೀತಿ ಸಾಕು. ಇದು ಜಯ ಸಿಕ್ಕಿದೆ ಸರ್, ಇದು ಎಲ್ರ ಜಯ ಸರ್, ನಮ್ದೊಬ್ಬರದಲ್ಲ ಸರ್. ಒಳ್ಳೇದಾಗ್ಲಿ.
ಅಲ್ಲಿ ನಿನ್ನದೇ ಶ್ರೇಷ್ಠ ಕಥೆ ಶ್ರೀಮಂತ ನೀನಯ್ಯ.
ಸರ್, ನಾವು ದೈವ ಮಾನವ ಅಂಬೇಡ್ಕರ್ ನವನಂತೂ ನೋಡಿಲ್ಲ. ಆದ್ರೆ ಅಂಬೇಡ್ಕರ್ ಪ್ರತಿರೂಪ ಆಗಿ ರೂಪದಲ್ಲಿ ಸರ್ವ ಜನಾಂಗೀಯ ತೋಟ, ಸರ್ವ ಜನಾಂಗೀಯ ತೋಟವನ್ನ ನಮ್ಗೆ ತೋರಿಸ್ಕೊಟ್ಟಂತ ಜೂನಿಯರ್ ಅಂಬೇಡ್ಕರ್ ಅವರಿಗೆ ಧನ್ಯವಾದಗಳು. ಹೂಡಿ ಚಿನ್ನಿ ಸರ್ ಅವರಿಗೆ, ಜೂನಿಯರ್ ಅಂಬೇಡ್ಕರ್ ಅವರಿಗೆ.
ತಾನು ನೋವಾ ನುಂಗಿ ಜೀವ ನೀಡೋ ಮಗ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ.
ಎಲ್ಲ ನಮಸ್ಕಾರ ಎಲ್ರಿಗೂ. ನಾನು ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಹೂಡಿ ಚಿನ್ನಿ. ಇವತ್ತೇನು ವಿಶೇಷವಾಗಿ ಬೆಂಗಳೂರು ಪೂರ್ವ ತಾಲೂಕು ಮಹದೇವಪುರ ಕ್ಷೇತ್ರದ ಹೂಡಿ ಗ್ರಾಮದಲ್ಲಿ sports club, kabaddi sports club ಅಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಹಾಗೂ ಜಗಜೀವನ್ ರಾಮ್ ಜಯಂತಿಯನ್ನ ಅರ್ಥಪೂರ್ಣವಾಗಿ, ಜೊತೆಗೆ ಅವರ ಪಲ್ಲಕ್ಕಿಗಳು, ಅದರ ಜೊತೆಗೆ ಎಲ್ಲ ಧರ್ಮದ ಗುರುಗಳನ್ನ ಮೆರವಣಿಗೆ ಮಾಡೋದ್ರ ಮೂಲಕ ನಮ್ಮಲ್ಲಿರ್ತಕ್ಕಂಥ ಆ ಜಾತಿ, ಈ ಜಾತಿ, ಆ ಧರ್ಮ, ಈ ಧರ್ಮ, ಈ ತಾರತಮ್ಯಗಳನ್ನ ದೂರ ಮಾಡ್ಬೇಕು. ಈಗೇನು ಕೋಮುಗಲಭೆಗಳನ್ನು ಎದುರಿಸ್ತಾ ಇದ್ದಾರೆ, ಅದನ್ನ ಅದನ್ನೆಲ್ಲ ಅದು ನಿರ್ಮೂಲನೆ ಆಗ್ಬೇಕು. ನಾವೆಲ್ಲರೂ ಮಾನವ ಜಾತಿ, ಮಾನವ ಧರ್ಮ, ಮಾನವ ಕುಲ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಸಾಗ್ಬೇಕು ಅನ್ನೋ ಉದ್ದೇಶದಿಂದ ಈಗ ಈಗಾಗಲೇ ಧರ್ಮ ಧರ್ಮಗಳಿಗೆ ಬೆಂಕಿ ಹಚ್ಚುವಂತ ಕೆಲಸ ಆಗ್ತಾ ಇದೆ. ನಿಜವಾಗ್ಲೂ ಇದೇನು ಇತಿಹಾಸ ನೋಡಿದ್ರೆ ಯಾವ್ದು ಜಾತಿ, ಧರ್ಮ, ಯಾವ ಕುಲ ಅಂತ ಯಾವ್ದು ಇರ್ಲಿಲ್ಲ. ಇದನ್ನೆಲ್ಲ ನಾವು ಮಾಡ್ಕೊಂಡಿರೋದು, ಕೆಲವರು ಸೃಷ್ಟಿ ಮಾಡಿದ್ದು, ಬಂದು ಏನೋ ವಲಸೆ ಬಂದಂತ ಕೆಲವರು ಸೃಷ್ಟಿ ಮಾಡಿರೋದು. ಅದನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡು ನಾವೆಲ್ಲರೂ ಮಾನವರು ಅಂತ ಏನು ಈಗಾಗಲೇ ನಾವು ಹೇಳೋ ಒಂದು ಹಾಡನ್ನು ಸಹ ಹಾಡಿದೀವಿ. ಯಾವ ಜಾತಿ ನಿನ್ನದು ಎಂದು ನೋಯಿಸದಿರು ಯಾರನ್ನು, ಯಾವ ಧರ್ಮ ನಿನ್ನದು ಎಂದು ಕೇಳಬೇಡ ಯಾರನ್ನು, ಮಾನವ ನೀ ಯಾವುದೇ ಧರ್ಮನ ಪೂಜೆ ಮಾಡು, ಏನೋ ಆ ನೀವು ಯಾವತ್ತು ನೀನು ಮಾನವ ಕುಲ ಅನ್ನೋದು ಮರಿಬೇಡ ಅಂತ. ಆ ರೀತಿ ಎಲ್ರು ಮನುಷ್ಯರು. ಏಕೆಂದ್ರೆ ಇವತ್ತು ಈ ಒಂದು ಕಾರ್ಯಕ್ರಮ ನಾವು ತುಂಬಾ ಅದ್ದೂರಿಯಾಗಿ ಮೂರ್ ತಿಂಗಳಿಂದ ಈ ಕಾರ್ಯಕ್ರಮವನ್ನ ಯಶಸ್ವಿ ಆಗ್ಬೇಕು ಅನ್ನೋ ಉದ್ದೇಶದಿಂದ ನಾವು ತುಂಬಾ ಶ್ರಮ ಪಟ್ಟು ನಮ್ಮ ಕಾರ್ಯಕರ್ತರು, ಲೀಡರ್ಗಳು, ಎಲ್ಲ ಸಂಘಟಿಗರು, ಬೀದಿ ಬದಿ ವ್ಯಾಪಾರಿಗಳು, ಒಕ್ಕೂಟ, ಯುವ ಘಟಕ, ಆಟೋ ಘಟಕ ಎಲ್ರೂ ಇವ್ರ ಜೊತೆಗೆ ಶ್ರಮ ಇದೆ. ಯಾಕೆಂದ್ರೆ ನಾನು ಮಾಡ ನಾನು ಜವಾಬ್ದಾರಿ ಸ್ಥಾನದಲ್ಲಿ ಇರ್ಬೋದು, ಜೊತೆಗೆ ಅವರೆಲ್ಲ ಬಂದಿದ್ದಕ್ಕೆ, ಜೊತೆಗೆ ನನ್ನ ಸಹೋದರರು ತುಂಬಾ ಜನ ನಮ್ಗೆ ಸಾಥ್ ಕೊಟ್ಟಿದ್ದಾರೆ, ಈ ಒಂದು ಯಶಸ್ವಿಗೆ ಕಾರಣ ಆಗಿದ್ದಾರೆ. ನಾನು ಅಲ್ಲ, ಈಗ ಚೇತನ ಅಹಿಂಸ ಸಾಹೇಬ್ರು ಬಂದಿದ್ರು, ಸಂತೋಷ್ ಹೆಗಡೆ ಸಾಹೇಬ್ರು ಬಂದಿದ್ರು, ಮಳವಳ್ಳಿ ಮಹಾದೇವ ಸ್ವಾಮಿಗಳು, ಎಲ್ಲಾ ಧರ್ಮದ ಗುರುಗಳು, ಸಾಲುಮರ ತಿಮ್ಮಕ್ಕ ಅವ್ರು ಬರ್ತಾ ಇದ್ದಾರೆ. ಈಗ ಸಂಜೆ ಕಾರ್ಯಕ್ರಮಕ್ಕೆ ಅವ್ರು ಇರ್ತಾರೆ. ಈಗ ಈ ತರ ನಾವು ಎಲ್ಲಾ ಕಾರ್ಯಕ್ರಮಗಳನ್ನ ತುಂಬಾ ಅರ್ಥಪೂರ್ಣವಾಗಿ ಮಾಡ್ಕೊಂಡ್ ಬಂದಿದೀವಿ. ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಎಲ್ಲರೂ ಶ್ರಮೆ ಇದೆ, ನಂದೊಬ್ಬಂದೇ ಅಂತಲ್ಲ. ಒಂದು ವಿಷಯ ಅಂದ್ರೆ, ಯಾವತ್ತು ನಮ್ಮನ್ನ ಸೋಲ್ಬೇಕು ಅನ್ನೋರ್ ಮುಂದೆ ನಾವು ಗೆಲ್ಲುವುದನ್ನ ನಾವು ತೀರ್ಮಾನ ಸಮ ತೀರ್ಮಾನ ಮಾಡ್ಬೇಕು. ಸೋಲ್ಬೇಕು ಅನ್ನೋರ್ ಮುಂದೆ ನಾವು ಗೆದ್ದು ತೋರಿಸ್ಬೇಕು. ಅದು ಇವತ್ತಾಗಿದೆ. ಅದೇ ನಮ್ಮ ಗುರಿ. ಎಷ್ಟು ತುಂಬಾ ಅವೇರ್ ಮಾಡಿದ್ರು, ತುಂಬಾ ಜನಗಳನ್ನ ಅದ ಇದನ್ನ ಈ ಕಾರ್ಯಕ್ರಮಕ್ಕೆ ಬರಬಾರ್ದು ಅಂತ ಇದ್ ಮಾಡಿದ್ದಾರೆ. ಆದ್ರೂನು ಒಳ್ಳೇದಕ್ಕೆ ಜಯ ಸಿಕ್ಕಿದೆ, ಆ ಸತ್ಯಕ್ಕೆ ಜಯ ಸಿಕ್ಕಿದೆ. ಆ ಕಡೆ ವರ್ಣನು ನಮ್ಮ ಅಧ್ಯಕ್ಷರು ಎಲ್ರೂನು ನನ್ಗೆ ಭಯ ಹಿಡಿಸಿದ್ರು, ಸಾರ್ ಮಳೆ ಮಳೆ ಅಂತ ಹೇಳ್ಬಿಟ್ಟು ಭಯ ಹಿಡಿಸ್ತಾ ಇದ್ರು. ನಾನು ಹೇಳ್ದೆ, ಸರ್ ಬರ್ದಿಟ್ಕೊಳ್ಳಿ, ಸೋಮವಾರ ಮೇಲೆ ಮಳೆ ಬರ್ಬೋದು, ಬಂದ್ರೆ ಭಯ ಬಂದ್ ಹಂಗ್ ಹೋಗ್ಬೋದು ಸರ್, ನಾವ್ ಯಾವ್ದಕ್ಕೂ ಭಯ ಪಡಲ್ಲ, ನಮ್ಮಲ್ಲಿ ಜಯ ಅನ್ನೋದಿದೆ, ನಮ್ಮ ಶ್ರಮೆಗೆ ಫಲ ಸಿಗುತ್ತೆ, ನಾವ್ ಮಾಡುವಂತ ಕೆಲಸ ದೇವರು ಮೆಚ್ತಾರೆ. ಅದು ಇವತ್ತು ಯಶಸ್ವಿ ಆಗಿದೆ. ಆ ಯಶಸ್ವಿಗೆ ಈ ಮಳೆ ರಾಯನೇ, ಈ ಸೂರ್ಯ ಚಂದ್ರ, ಈ ಪ್ರಕೃತಿನೇ ಕಾರಣ. ಇವತ್ತು ಪ್ರಕೃತಿ ಈ ಒಂದು ಕಾರ್ಯಕ್ರಮವನ್ನ ಒಪ್ಕೊಂಡಿದೆ ಅಂತ ನಾನು ಹೇಳಿ ನಾನು ಮನಸ್ಫೂರ್ತಿಯಿಂದ ಹೇಳಕ್ ಇಷ್ಟಪಡ್ತೀನಿ. ನಾನು ಒಬ್ಬ ಈ ಕಾರ್ಯಕ್ರಮಕ್ಕೆ ಗೆಸ್ಟ್ ಸರ್, ನಾನು ಒಬ್ಬ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀನಿ. ಯಾಕೆಂದ್ರೆ ಮಾತುಗಳಿಲ್ಲ, ಇಷ್ಟು ಅಭಿಮಾನ, ಇಷ್ಟು ಪ್ರೀತಿ ಸಾಕು ಸರ್.
ರಮರಣ ಮಾತಾಡ್ತಾರೆ.
ಎಲ್ರಿಗೂ ನಾನು ನಾನು ಬದುಕಿರೋವರೆಗೂ ಅವ್ರಿಗೆ ಪೂಜೆ ಮಾಡ್ತೀನಿ ಸರ್ ಪ್ರತಿಯೊಬ್ರು. ನಾನು ಒಬ್ಬ ಕಾರ್ಯಕರ್ತ ಸರ್, ಇಲ್ಲಿ ನಾನು ಒಬ್ಬನೇ ಒಂಟಿಯಾಗಿ ಬಂದಿರೋದು ಈ ಕಾರ್ಯಕ್ರಮಕ್ಕೆ. ನಾನು ಬಂದಿದ್ದೀನಿ ಅಷ್ಟೇ. ಇದೆಲ್ರು ಎಲ್ರದ್ದು ಕಾರ್ಯಕ್ರಮ ಇದು. ಇಲ್ಲಿ ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ, ನಮ್ ಗೌರವ ಉಳಿಸಿದ್ದಾರೆ, ಅವ್ರೆಲ್ರ ಕಾರ್ಯಕ್ರಮ ಅವ್ರೆಲ್ರಿಗೂ ಒಳ್ಳೇದಾಗ್ಲಿ. ಅವ್ರೆಲ್ರಿಗೂ ನಾನು ಬದುಕಿರೋವರೆಗೂ ನಾನು ಜೀವ ಕೊಡೋಕ್ಕೂ ರೆಡಿ ಸರ್. ಇನ್ನೇನು ಬೇಡ ನನ್ಗೆ, ಈ ಪ್ರೀತಿ ಸಾಕು. ಇದು ಜಯ ಸಿಕ್ಕಿದೆ ಸರ್, ಇದು ಎಲ್ರೂ ಜಯ ಸರ್, ನಮ್ದೊಬ್ಬರದಲ್ಲ ಸರ್. ಒಳ್ಳೇದಾಗ್ಲಿ.
ಸರ್, ನಾವು ದೈವ ಮಾನವ ಅಂಬೇಡ್ಕರ್ ನವನಂತೂ ನೋಡಿಲ್ಲ, ಆದ್ರೆ ಅಂಬೇಡ್ಕರ್ ಪ್ರತಿರೂಪ ಆಗಿ ರೂಪದಲ್ಲಿ ಸರ್ವ ಜನಾಂಗೀಯ ತೋಟ, ಸರ್ವ ಜನಾಂಗೀಯ ತೋಟವನ್ನ ನಮ್ಗೆ ತೋರಿಸ್ಕೊಟ್ಟಂತ ಜೂನಿಯರ್ ಅಂಬೇಡ್ಕರ್ ಅವರಿಗೆ ಧನ್ಯವಾದಗಳು. ಹೂಡಿ ಚಿನ್ನಿ ಸರ್ ಅವರಿಗೆ, ಜೂನಿಯರ್ ಅಂಬೇಡ್ಕರ್ ಅವರಿಗೆ.
ಇವತ್ತಿನ ಕಾರ್ಯಕ್ರಮ ಬಹಳ ವಿಶೇಷವಾಗಿದೆ. ನಾವೆಲ್ಲ ಮೆಚ್ಚುವಂಥದ್ದು, ಎಲ್ಲರೂ ಮೆಚ್ಚಿ ಹೌದು ಹೌದು ಎನ್ನುವಂಥ ಕೆಲಸವಾಗಿದೆ. ಇಂಥ ಕಾರ್ಯಕ್ರಮ ನಾವೆಲ್ಲ ಭಾಗಿಯಾಗಿದೆಯಲ್ಲ, ನಮ್ಮದೇ ಪುಣ್ಯ ಅಂತ ತಿಳ್ಕೊಳ್ಳೋಣ. ಮತ್ತು ಅಂಬೇಡ್ಕರ್ ಅವರ ಪ್ರತಿರೂಪದಲ್ಲಿ ನಿಂತ್ಕೊಂಡು ಮತ್ತು ರೋಡ್ ಶೋ ಮಾಡಿಕೊಂಡು ಎಲ್ಲರ ಮನಸ್ಸನ್ನ ಸೆಳೆಯುವಂತ ಕೆಲಸ ಮಾಡಿದರೆ, ಇದು ಹೂಡಿ ಚಿನ್ನಿ ಅಂತ ರಾಮಚಂದ್ರರವರು ತನ್ನ ಹೆಗ್ಗಳಿಕೆಯನ್ನ, ತನ್ನ ವಿಶೇಷತೆಯನ್ನ ವೈಭವೋಪೇತವಾಗಿ ಮೆರೆಯುವಂತ ಕೆಲಸ ಆಗಿದೆ. ಅವ್ರ ಬಗ್ಗೆ ಎಲ್ರಿಗೂ ಮೆಚ್ಚುಗೆ ಇದೆ, ಅವರೆಲ್ಲರ ಬಗ್ಗೆ ಪ್ರೀತಿ ಇದೆ, ವಿಶ್ವಾಸ ಇದೆ, ನಂಬಿಕೆ ಇದೆ. ಅದನ್ನು ನಾವು ಬಹಳ ದೂರದಿಂದ ಬಂದಿದ್ದೀವಿ ನೋಡಿ. ಅವ್ರ ಮೆಚ್ಚುಗೆಗಾಗಿ, ಪ್ರೀತಿಗಾಗಿ, ವಿಶ್ವಾಸಕ್ಕಾಗಿ ನಾವೆಲ್ಲ ಬರ್ತೀವಿ. ಯಾವತ್ತು ಕರೆಕ್ಟಾಗಿ ಫೋನ್ ಮಾಡಿದ್ರೆ ಸಾಕು, ಬರುವಂತ ಕೆಲಸ ಮಾಡ್ತೀವಿ. ಇಂಥ ಕಾರ್ಯಕ್ರಮ ಯಶಸ್ವಿ ನಡೆದು ಬರಲಿ, ಅಂಬೇಡ್ಕರ್ ಅವರಿಗೆ ಹೆಸರು ತರಲಿ, ಜಗಜ್ಜೀವನರವರ ಹೆಸರು ತರಲಿ, ಎಲ್ಲರೂ ಗೌರವ ತ- ತಂದು ಸಾರ್ಥಕವಾದ ಬದುಕನ್ನ ಬದುಕಲಿ ಅಂತೇಳಿ ಹಾರೈಸ್ತಾ ಇದ್ದೀವಿ.
ಅದ್ಭುತ ಕಾರ್ಯಕ್ರಮ, ಅಮೋಘ ಕಾರ್ಯಕ್ರಮ, ಅತ್ಯುತ್ತಮ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ಕೊಂಡಿರುವಂತಹ ಶ್ರೀಯುತ ಗೌರವಾನ್ವಿತ ಹೂಡಿ ಚಿನ್ನಿ ಅವರು ಮತ್ತು ಆ, ಅಮರ್ನಾಥ್ ಅವರು, ಈ ಬಿ ಎಸ್ ಎಸ್ ರಾಜ್ಯಾಧ್ಯಕ್ಷರು ಮತ್ತು ಎಲ್ಲಾ ಸದಸ್ಯರುಗಳು ಮತ್ತು ಯಾರ್ಯಾರು ಈ ಕಾರ್ಯಕ್ರಮದಲ್ಲಿ ಅವರು ಶ್ರಮ ವಹಿಸಿದ್ದಾರೆ, ಎಲ್ಲರನ್ನು ನಾನು ಆ ಪರಮಾತ್ಮನೊಂದಿಗೆ ಪ್ರಾರ್ಥಿಸಿದ್ದೇನೆ, ಪ್ರತಾ- ಪ್ರಾರ್ಥಿಸುತ್ತಿದ್ದೇನೆ. ಒಳ್ಳೆಯ ಆರೋಗ್ಯ, ಒಳ್ಳೆಯ ಅವ್ರಿಗೆ ಜೀವನದಲ್ಲಿ ಅವಕಾಶ ಮತ್ತು ಆ, ಶ- ಶಾಂತಿ, ಸ್ಫೂರ್ತಿ, ಸಾಮರ್ಥ್ಯ ತರಲಿ. ಹಾಗೂ ನಮ್ಮ ಭಾರತ ದೇಶದಲ್ಲಿ ಮನಸ್ಸು ಮನಸ್ಸುಗಳನ್ನು ಕದಡಿ ಬೇರ್ಪಡಿಸುವ ಸನ್ನಿವೇಶಗಳು ನಮ್ಮ ಎದುರಾಗಿ ಎದುರಾಗುತ್ತಿದ್ದರೂ ಸಹ ಶ್ರೀ ಹೂಡಿ ಚಿನ್ನಿ ತರ ಮತ್ತು ಅಮರ್ನಾಥ್ ತರ, ಅವ್ರ ತಂಡದವ್ರ ತರ ಮತ್ತು ಈ ನಮ್ಮ ಎಲ್ಲಾ ಈ ಕಾರ್ಯಕ್ರಮದಲ್ಲಿ ಸೇರಿರುವಂತಹ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಆಪಸ್ ಮೇ ಭಾಯಿ ಭಾಯಿ ಅಂತ ಎಲ್ಲ ನಮ್ಮ ಧರ್ಮ ಗುರುಗಳು ನಾವು ಸದಾ ಸಿದ್ಧರಾಗಿದ್ದೇವೆ. ಮನಸ್ಸು ಮನಸ್ಸುಗಳನ್ನು ಜೋಡಿಸುವ ಕಾರ್ಯಗಳನ್ನು ಯಾವತ್ತೂ ನಾವು ನಿಲ್ಸಲ್ಲ. ಎಲ್ಲ ಹಿಂದೂ, ಮುಸಲ್ಮಾನರು, ಆ, ಸಿಖ್, ಇಸಾಯಿಗಳು, ಈ ನಮ್ಮ ಭಾರತ ದೇಶ ಇಡೀ ವಿಶ್ವದಲ್ಲಿ ಮಾದರಿಯಾಗಿದೆ. ನಾವು ಭಾವೈಕ್ಯತೆಯಲ್ಲಿ ಏಕತೆಯನ್ನು ಹೊಂದಿರುವ ನಮ್ಮ ನ- ರಾಷ್ಟ್ರ. ಯಾವತ್ತೂ ಎಂದಿಗೂ ಸಹ ನಮ್ಮ ರಾಷ್ಟ್ರದ ಏಕತೆ, ಸಮಗ್ರತೆಗಾಗಿ ಮತ್ತು ಸಹಬಾಳ್ವೆಗಾಗಿ, ಸೌಹಾರ್ದತೆಗಾಗಿ ನಾವೆಲ್ಲ ಧರ್ಮಗುರುಗಳು ಹುಣಿ ಹುಡಿ ಚುನ್ನಿ ಜೊತೆಯಲ್ಲಿ ಸದಾ ನಾವು ಶ್ರಮ ವಹಿಸುತ್ತೇವೆ, ಸದಾ ನಾವು ಸಿದ್ಧರಾಗಿದ್ದೇವೆ ಅಂತ ನಾವು ಹೇಳಕ್.
ಭಾರತೀಯರ ಸೇವಾ ಸಮಿತಿಯ ವತಿಯಿಂದ ಏನಿವತ್ತು ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಒಂದು ಜಯಂತಿಯನ್ನ, ಇಬ್ಬರೂ ಮಹನೀಯರ ಒಂದು ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ವಿ ಪ್ರತಿ ವರ್ಷ. ಅದೇ ತರ ಈ ವರ್ಷನೂ ಸಹ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಒಂದು ಕಾರ್ಯಕ್ರಮಗಳನ್ನ ಸರ್ವ ಧರ್ಮಗಳ ಎಲ್ಲ ಗುರುಗಳನ್ನ, ಹಿಂದೂ, ಮುಸ್ಲಿಂ, ಸಿಖ್, ಕ್ರೈ- ಕ್ರಿಶ್ಚಿಯನ್ ಎಲ್ಲಾ ಧರ್ಮಗಳ ಒಂದು ಧರ್ಮ ಗುರುಗಳನ್ನ ನಾವು ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡೋದ್ರ ಮುಖಾಂತರ ಈ ಸಮಾಜಕ್ಕೆ ಏನು ಆ ಇಬ್ರು ಮಹನೀಯರು ಕೊಡುಗೆಗಳನ್ನ ಕೊಟ್ಟಿದ್ರು, ಏನು ಸಮಾನತೆ ಸಾರ್ಲಿಕ್ಕೆ ಅವರ ಜೀವನವನ್ನ ಮುಡುಪಾಗಿಟ್ಟಿದ್ರು, ಅದನ್ನ ಇವತ್ತು ಎಲ್ಲ ಸಾರ್ವಜನಿಕರಿಗೆ ತೋರಿಸ್ಬೇಕು ಅಂತೇಳಿ ಪಲ್ಲಕ್ಕಿಗಳಲ್ಲಿ ಮೆರವಣಿಗೆ ಮಾಡೋದ್ರ ಮುಖಾಂತರ ಭಾರತೀಯರ ಸೇವಾ ಸಮಿತಿ ಸರ್ವ ಧರ್ಮಗಳ ಸಮಿತಿ ಅಂತೇಳಿ ಏನು ಆವತ್ತು ಏನು ಸಂಘಟನೆಯನ್ನ ಹುಟ್ಟಾಕಿರ್ತಕ್ಕಂಥ ಸಂಸ್ಥಾಪಕರು, ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಹೂಡಿ ಚಿನ್ನಿ ಸರ್ ಅವರು, ಅವರ ಕಲ್ಪನೆ ಏನಿತ್ತು, ಎಲ್ಲ ಧರ್ಮದವರನ್ನ ಒಂದು ಸಂಘಟನೆಗೆ ಸೇರಿಸಬೇಕು. ಯಾಕಂತ ಹೇಳಿದ್ರೆ ಇವತ್ತು ಎಲ್ಲ ಭಾಗ ಭಾಗ ರಾಜಕಾರಣಿಗಳ ಕುತಂತ್ರದಿಂದ ಇವತ್ತು ಛಿದ್ರವಾಗ್ತಾ ಇರ್ತಕ್ಕಂಥ ಈ ಸಮಾಜ, ಎಲ್ಲ ಜಾತಿ ಜಾತಿಗಳು ಇವತ್ತು ಒಂದೊಂದು ಸಂಘಟನೆಗಳಾಗಿ ಇವತ್ತು ವಿಂಗಡಣೆ ಆಗ್ತಾ ಇದೆ. ಅಂತ ಒಂದು ಸಂದರ್ಭದಲ್ಲಿ ಎಲ್ಲ ಧರ್ಮಗಳ ಒಂದು ಜನವನ್ನ ಒಂದೇ ಸೂರಿನಡಿಗೆ ತಗೊಂಡ್ಬರ್ಬೇಕು ಅನ್ನೋ ಒಂದು ಕಲ್ಪನೆ ಇಟ್ಕೊಂಡು ಇವತ್ತೇನು ಭಾರತೀಯ ಸೇವಾ ಸಮಿತಿ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಸ್ಥಾಪನೆ ಆಯ್ತು. ಅದರ ಮುಖೇನ ಇವತ್ತು ಏನಿವತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತಿಯನ್ನ ಇಷ್ಟೊಂದು ಅರ್ಥಪೂರ್ಣವಾಗಿ ಮಾಡಬೇಕು ಅಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂಥದ್ದು.
ಏಳು ದಿನ ಹಮ್ಮಿಕೊಂಡಿರುವಂತ ಒಂದು ಈ ಕಾರ್ಯಕ್ರಮ ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷ ಅಂತ ಗುಡಿ ಚಿನ್ನಣ್ಣವರು ಇದೇ ಒಂದು ಕಾರ್ಯಕ್ರಮನೇ ಇದಕ್ ಮುಂಚೆನೂ ಒಂದು ವರ್ಷ ಮುಂಚೆನೂ ಮಾಡಿದ್ವಿ. ಎಲ್ಲರೂ ಮಾಡ್ತಾರೆ, ಒಂದೊಂದು ಕಾರ್ಯಕ್ರಮ ಒಂದೊಂದು ಜಾತಿಗೆ ಸೀಮಿತ ಅಂತ ಮಾಡ್ತಾರೆ, ಮತ್ತೆ ಏನೋ ಒಂದು ರಾಜಕಾರಣಿಗಳ ಹತ್ರ ಒತ್ತಡ ಬಿದ್ದು ಅವ್ರವ್ರ ಸ್ವಾರ್ಥಕ್ಕಾಗಿ ಅವ್ರು ಮಾಡ್ತಾರೆ. ಆದ್ರೆ ಇದು ಇದರಲ್ಲಿ ಒಂದು ಬಿ ಎಸ್ ಎಸ್ ಅಂತ ಒಂದು ಸಮ ಒಂದು ಸಂಘಟನೆಯನ್ನು ಕಟ್ಕೊಂಡು ಸುಮಾರು ವರ್ಷಗಳಿಂದ ಸರ್ವಧರ್ಮಗಳು ಒಂದೇ ಸಮಾನತೆ ಅಂತ ಅನ್ಬಿಟ್ಟು ಇವತ್ತೆಲ್ಲಾ ಧರ್ಮದ ಗುರುಗಳನ್ನ ಅಲ್ಲಿ ಒಂದೇ ವೇದಿಕೆಯಲ್ಲಿ ಊರು ಮೆರವಣಿಗೆ ಮನೋ ಹಬ್ಬಕ್ಕಿಂತ ಹೆಚ್ಚಾಗಿ ಅವರು ಇವತ್ತು ಒಂದು ಮಾತಂದ್ರು, ಇಲ್ಲಿ ಬಂದಿರಬೇಕಂತ ಈಗ ನಮ್ಮ ಮಾಧವ ಸ್ವಾಮಿಗಳಾಗ್ಲಿ ಮತ್ತೆ ಮಾಧವ ಸ್ವಾಮಿಗಳಾಗ್ಲಿ ಅವ್ರ ಮನಸ್ಸಲ್ಲಿ ದೇವರುಗಳನ್ನ ಅವ್ರು ಆರಾಧನೆ ಮಾಡ್ತಾರೆ. ಸೊ ಆ ಒಂದು ಇದ್ರಲ್ಲಿ ಇವ್ರನ್ನೂ ಅವರು ಆ ತರ ಭಾವಿಸಿದಾರೆ ಅಂತನಂದ್ರೆ ಅಂದ್ರೆ ಅಂತ ವ್ಯಕ್ತಿ ಇವತ್ತು ಎಲ್ಲಾರ ಬಾಯಲ್ಲಿ ಬರ್ತಾ ಇರೋದು ಇವತ್ತು ನಮ್ಮ ಈ ಭಾಗದಲ್ಲಿ ಒಂದು ಎರಡನೇ ಅಂಬೇಡ್ಕರ್ ನೋಡ್ತಾ ಇದೀವಿ ಅಂತನಂದ್ರು ಅದಂತೂ ಸತ್ಯವಾದ ಮಾತು. ಇದು ಬರೀ ಮಾತುಗಳಿಗೆ ಅಲ್ಲ, ಯಾಕಂದ್ರೆ ಇವತ್ತು ಎಲ್ಲಾ ಧರ್ಮದವರು ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಇಷ್ಟೊಂದು ಸಕ್ಸಸ್ ಮಾಡಿದಾರೆ ಅಂತನಂದ್ರೆ ಅವ್ರ ಮನಸ್ಸು ಎಂತದಂತ ಅಂದ್ಬಿಟ್ಟು ಇಡೀ ದೇಶನ ನೋಡೈತೆ, ಇಲ್ಲಿ ನೋಡುತ್ತೆ. ಮತ್ತೆ ನಿಮ್ಗೂನು ನಾವು ಇಲ್ಲಿ ಬಂದಿರುವಂತ ಮೀಡಿಯಾದವ್ರಿಗೂನು ಕೈ ಜೋಡಿಸಿ ಕೇಳ್ಕೊಂತೀವಿ, ಇಂಥವ್ರು ಇನ್ನೂ ಮುಂದೆ ನೀವು ಮುಂದಕ್ಕೆ ತರ್ಬೇಕು. ಅವ್ರು ಆಲ್ರೆಡಿ ಇವತ್ತು ರಾಜ್ಯ ಮಟ್ಟದಲ್ಲೇ ಅಲ್ಲ, ರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ರಾಷ್ಟ್ರೀಯ ಅಧ್ಯಕ್ಷರಾಗಿ ರಾಷ್ಟ್ರೀಯ ಮಟ್ಟದಲ್ಲಿನೂ ಇವತ್ತು ಸಂಘಟನೆ ತುಂಬಾ ಅದ್ದೂರಿಯಾಗಿ ಬೆಳೀತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಎಲ್ಲಾ ಭಾಗಗಳಲ್ಲಿ ಬಡವ್ರನ್ನೆಲ್ಲ ಗುರುತಿಸಿ ಈ ಸಂಘಟನೆ ಅವ್ರಿಗೆ ಏನೋ ಒಂದು ದಾರಿ ದೀಪ ಅಂತ ಮಾಡ್ಕೊಡುತ್ತೆ ಅಂತ ಅನ್ಬಿಟ್ಟು ನಾನು ಮಾತುಗಳನ್ನು ಮುಗಿಸ್ತೀನಿ. ನಾನು ಈ ಭಾರತೀಯ ಸೇವಾ ಸಮಿತಿ ಒಂದು ಸಂಘಟನೆಯಲ್ಲಿ ಕಾರ್ಮಿಕ ಘಟಕ ರಾಜ್ಯಾಧ್ಯಕ್ಷನಾಗಿದ್ದೇನೆ. ನನ್ನ ಹೆಸರು ಆಂಜನಪ್ಪ ಯಾದವ್ ಅಂತ.
ಈ ಬೆಂಗಳೂರು ಪೂರ್ವ ತಾಲೂಕು ವ್ಯಾಪ್ತಿಯಲ್ಲಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಭಾರತೀಯ ಸೇವಾ ಸಮಿತಿ ವತಿಯಿಂದ ರಾಷ್ಟ್ರೀಯ ಅಧ್ಯಕ್ಷರ ಒಂದು ನೇತೃತ್ವ ವಹಿಸಿ ಮತ್ತು ರಾಜ್ಯಾಧ್ಯಕ್ಷರ ಅಮರ್ ಸರ್ ಅವರ ಸಾರಥ್ಯದಲ್ಲಿ ಒಂದು ಬೃಹತ್ವಾದ ಒಂದು ಬೈಕ್ ರ್ಯಾಲಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರವರ ಜಯಂತ್ಯೋತ್ಸವವನ್ನು ಇತಿಹಾಸ ಪುಟದಲ್ಲಿ ಇವತ್ತು ಸೇರಕಂತಹ ಶುಭ ದಿನ. ಇವತ್ತು ಸೇರಕಂತಹ ಎಲ್ಲ ಒಂದು ಭೀಮಾ ಸೈನಿಕರಿಗೆ ನಾನು ಒಂದೇ ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇಡೀ ಭಾರತೀಯ ಸೇವಾ ಸಮಿತಿ ಇವಾಗ ಆಗ್ಲೇ ಸಮಾಜ ಸೇವೆ ಅಪಾರವಾದ ಎಲ್ಲ ಧರ್ಮದವ್ರಿಗೂ ಅವ್ರು ತನ್ನ ಕೈನಲ್ಲಂತಹ ಸಹಾಯ ಮಾಡಿಕೊಂಡು ಈ ಮಟ್ಟವರೆಗೂ ಬೆಳೆದಿದ್ದಾರೆ. ಇನ್ನ ಉನ್ನತ ಮಟ್ಟದಲ್ಲಿ ಬೆಳೀಲಿ, ಈ ಭಾರತೀಯ ಸೇವಾ ಸಮಿತಿ ಒಂದು ರಾಷ್ಟ್ರ ಮಟ್ಟದಲ್ಲಿ ಪ್ರಜ್ವಲಿಸಲಿ ಅಂತ ಹೇಳ್ತಾ ಮನ್ತುಂಬಿ ಹಾರೈಸ್ತಾ ಇದ್ದೀನಿ. ಜೈ ಭೀಮ್.
ಇವತ್ತು ನಿಜಕ್ಕೂ ವಿಶೇಷವಾಗಿ ತುಂಬಾ ಖುಷಿ ತರುವಂತ ದಿನ. ಯಾಕೆ ಅಂತಂದ್ರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನ ಎಲ್ಲರೂ ಜೂನಿಯರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರು. ಅದಕ್ಕೂ ಮಿಗಿಲಾಗಿ ಅವರ ಮನಸ್ಸಲ್ಲಿ ಎಷ್ಟು ಇವತ್ತು ಭಾಮುಖ ಭಾವುಮುಖರಾದ್ರು ಅಂತಂದ್ರೆ, ನಾನ್ ಮಾಡುವಂತ ಒಳ್ಳೆ ನಾಲ್ಕು ಜನನ ಒಟ್ಟಿಗೆ ನೋಡೋದು ತುಂಬಾ ಕಷ್ಟ ಇದೆ. ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಇಡೀ ನಾನಾ ತಾಲೂಕುಗಳಿಂದ ಬೇರೆ ಬೇರೆ ಕಡೆಯಿಂದ ಎಲ್ಲಾ ಜನರನ್ನು ಒಂದಾಗಿ ಒಟ್ಟುಗೂಡಿಸಿರುವಂತದ್ದು ಅವರ ಒಳ್ಳೆ ಗುಣ, ಅವರೊಂದು ಸೇವೆಯ ಮನೋಭಾವ. ವಿಶೇಷವಾಗಿ ಎಲ್ಲಾ ಧರ್ಮಗಳನ್ನ ಸಮಾನತೆಯಿಂದ ನೋಡ್ತಾ ಇದ್ದಾರೆ. ಅದು ತುಂಬಾ ವಿಶೇಷವಾದ ಕಾರ್ಯ. ಯಾಕೆಂತಂದ್ರೆ ಎಲ್ಲ ಗ್ರಂಥಗಳು ಹೇಳುತ್ತೆ, ಪವಿತ್ರ ಗ್ರಂಥಗಳು, ನೀನು ನಿನ್ನನ್ನು ಪ್ರೀತಿಸುವ ರೀತಿಯಲ್ಲಿ ಇತರರನ್ನು ಪ್ರೀತಿಸಿ ಅಂತ. ಅದು ನಮ್ಮ ಭಾರತೀಯ ಸೇವಾ ಸಮಿತಿಯ ಧ್ಯೇಯ ಉದ್ದೇಶವಾಗಿದೆ, ಎಲ್ಲಾ ಸರ್ವ ಧರ್ಮಗಳ ಸಮಾನತೆ. ಇವತ್ತು ವಿಶೇಷವಾಗಿ ಎಲ್ಲಾ ದೊಡ್ಡವ್ರ ಮುಂದೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೂ ರಾಜ್ಯ ಅಧ್ಯಕ್ಷರಿಗೂ ಇದೇ ರೀತಿ ಜನರ ಸಹಕಾರ, ದೇವರ ಆಶೀರ್ವಾದ ಸದಾ ಇರ್ಲಿ, ನಮ್ಮ ಹೆಣ್ಮಕ್ಳ ಆಶೀರ್ವಾದ ಅವ್ರ ಜೊತೆಲಿ ಇರುತ್ತೆ ಅಂತ ಹೇಳ್ತಾ ಈ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಡ್ತೀನಿ.
ನಾಡಿನ ಜನತೆಗೆ ಲಕ್ಷ್ಮಿ ಮಾಡುವ ನಮಸ್ಕಾರಗಳು. ಇದು ನಾಡಿನ ಹಬ್ಬ. ಈ ದಿನ ನಾಡಿನ ಹಬ್ಬ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ನಾನು ಇವತ್ತು ಯಾವ ಲೆವೆಲ್ ಬೆಳೆದಿದ್ದೀನಿ ಅಂದ್ರೆ ಅದಕ್ಕೆಲ್ಲ ಕಾರಣರು ನಮ್ಮ ಹೂಡಿ ಚಿನ್ನಣ್ಣವರು. ಯಾಕೆಂದ್ರೆ ಒಂದು ಡಾಕ್ಟ್ರೇಟ್ ಕೊಟ್ಟಾಗ ಎಲ್ಲಾರು ಅಂದ್ಕೊಂಡಿರ್ಬೋದು ರಾಷ್ಟ್ರದಲ್ಲಿ, ಸಮಾಜದಲ್ಲಿ, ರಾಷ್ಟ್ರ, ಯಾಕೆಂದ್ರೆ ಒಂದು ಹೆಣ್ಣು ಮಕ್ಕಳನ್ನ ಯಾವ ಕ್ಯಾಸ್ಟಲ್ಲಿ ಇದ್ದೀವಿ ಅಂತ ಅವ್ರು ಯಾವತ್ತೂ ಭೇದ ಭಾವ ಮಾಡಿದವರಲ್ಲ. ಒಂದು ಅಕ್ಕ ತಂಗಿಯಾಗಿ ಜೊತೆಲಿ ಇಟ್ಕೊಂಡು ಕೆಲಸ ಮಾಡಿದಂತ ಮಹಾನ್ ವ್ಯಕ್ತಿ ಅಂದ್ರೆ ಅದು ಹೂಡಿ ರಾಮಚಂದ್ರಣ್ಣನವರು. ಯಾಕೆಂದ್ರೆ ಅವರಿಗೆ ಧರ್ಮ, ಜಾತಿ ಏನೂ ಗೊತ್ತಿಲ್ಲ. ಅವರು ಒಂಥರ ಕರುಣಾಮಯಿ. ನಾನು ನೇರವಾಗಿ ಹೇಳ್ತೀನಿ, ನಾನೊಂದು ಸ್ಟೇಟ್ ಲೆವೆಲ್ ಲೀಡರ್ ಆಗಿ ಹೇಳ್ತಾ ಇದ್ದೀನಿ. ಅವ್ರು ಯಾವತ್ತೂ ಆ ಸಮುದಾಯದಲ್ಲಿ ಒಂದು ಈಗ ಹೇಳಿದ್ರು ಯಾರೋ ಒಬ್ರು ಅಂಬೇಡ್ಕರ್, ಅಂಬೇಡ್ಕರ್ ರೂಪದಲ್ಲೇ ನೋಡ್ತಾ ಇದ್ದೀವಿ. ಯಾಕೆಂದ್ರೆ ಸರ್ವ ಧರ್ಮಗಳಿಗೆ ಅವರು ತಲೆ ಬಾಕೊಂಡು ಕೆಲಸ ಮಾಡಿದಂತ ಮಹಾನ್ ಭಾವರು. ಇವತ್ತು ಹೆಣ್ಣು ಮಕ್ಕಳಿಗೆ ನಾನು ಸ್ಫೂರ್ತಿಯಾಗಿ ನಿಂತಿದ್ದೀನಪ್ಪ ಅನ್ನಂತ ಒಂದು ಧೈರ್ಯ ಕೊಟ್ಟ ಮಹಾನ್ ಭಾವರು. ನಾವ್ ಹೇಳ್ಬಾರ್ದು, ಅವ್ರ ಮುಂದೆ ನಾವೆಲ್ಲ ಚಿಕ್ಕವರು, ಅವ್ರ ಮುಂದೆ ನಿಂತು ಮಾತಾಡೋ ಶಕ್ತಿನೂ ನಮ್ಗಿಲ್ಲ. ಆದ್ರೆ ಇವತ್ತು ಹೇಳ್ತಾ ಇದ್ದೀನಿ, ಇಲ್ಲಿ ಬಂದಿರಂತ ರಾಜಕಾರಣಿಗಳು, ರಾಜ ಅಧ್ಯಕ್ಷಗಳು, ಮುಖಂಡರು ತುಂಬಾ ಶ್ರಮೆ ಪಟ್ಟು ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಇದು ತುಂಬಾ ಯಶಸ್ವಿ ಆಗ್ಲಿ, ರಾಷ್ಟ್ರ ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೆ ಎಲ್ಲ ತಲುಪ್ಲಿ ಅಂತ ಹೇಳ್ತಾ ಬಂದಿರಂತ ನನ್ನ ಪ್ರೀತಿಯ ಹೋರಾಟಗಾರರಿಗೆ ಹೃದಯಪೂರ್ವಕವಾಗಿ ಹಾಗೂ ನಮ್ಮ ಅಣ್ಣನವರಿಗೂ ಧನ್ಯವಾದಗಳು.
ನಾನು ಬಹಳ ಬೆಂಬಲಿಕೆ ಅಂತ ಹೇಳ್ಕೊಳ್ತೀನಿ. ಇವತ್ತು ಅವರು ಕಣ್ಣಲ್ಲಿ ನೀರ್ ನೋಡ್ಕೊಂಡು ನನಗೆ ಅರ್ಥ ಆಯ್ತು, ಈ ಜನಗಳ ಸೇವೆಯಲ್ಲಿ ಎಷ್ಟು ಅವರು ಒಳಗಡೆ ಅಂದ್ರೆ ಅವ್ರು ಫುಲ್ ಆಗಿದ್ದಾರೆ.
ಇವತ್ತು ನಾವು ಜೂನಿಯರ್ ಅಂಬೇಡ್ಕರ್ ಅಂತ ಒಂದು ಪದವಿ ಅಂತ ಹೇಳ್ಕೊಂತ ಇದೀವಿ, ಬಟ್ ನಾವು ನಮ್ಮಲ್ಲಿ ಒಂದು ಸಣ್ಣದ ಅಂಬೇಡ್ಕರ್ ಇದ್ದಾರೆ ಅಂತ ನಾವು ಹುಡ್ಕೊಂಡು ಅವರಂತ ಮಾಡೋ ಕೆಲ್ಸಗಳಲ್ಲಿ ನಾವು ಜೊತೆ ಸೇರ್ ಮಾಡಂಗಂತ ಈ ಮೆರವಣಿಗೆ ಕಡೆ ಕಡೆಯಿಂದ ನಾವ್ ಎಲ್ಲರಿಗೂ ಒಂದು ಮೆಸೇಜ್ ಕೊಡ್ಬೇಕಂತ ಅರ್ಥ ಮಾಡ್ತೀವಿ. ಅಂದ್ರೆ ತೆಲುಗಲ್ಲಿ ಅಂತ జనాలు మా జొತೆ వచ్చి ఏమో కొత్త పని చేయాల అంట ఇప్పుడు వాడు సార్ అంటే అంతే ಜನಗಳು చెప్పినారు ಎಲ್ಲರಿಗೆ.
ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ತಮಟೆ ಬಾರಿಸುವ ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ಹಮ್ಮಿಕೊಂಡಿರುವಂತಹ ಹೂಡಿ ಚಿನ್ನಿ ಅವರಿಗೆ ನಾವು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಹೌದು, ಚಿನ್ನಿ
ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ ಸ್ವಾಮೀಜಿಗಳು, ಸಿಖ್ ಸಮುದಾಯದಿಂದ ಬಂದಿರುವಂತವ್ರು, ಆಮೇಲೆ ಪಾದ್ರಿಯರು, ಕ್ರಿಸ್ತ ಸಮುದಾಯದಿಂದ ಎಲ್ಲ ಧರ್ಮಗುರು, ಸರ್ವ ಧರ್ಮ ಗುರುಗಳು ಹೂಡಿ ಚಿನ್ನಿ ಅವರಿಗೆ ಹೃದಯಪೂರ್ವಕ ಮತ್ತು ಇವರ ಎಲ್ಲ ಸಹೋದರರು ಮತ್ತು ಯಾರ್ಯಾರು ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಬಹಳಷ್ಟು ಶ್ರಮ ವಹಿಸಿದ್ದಾರೆ.
ಸಿಖ್, ಇಸಾಯಿ, ಕ್ರೈಸ್ತವ,
ಅವ್ರಿಗೆ ಭಗವಂತ ಅಲ್ಲ ಪರಮಾತ್ಮ ಶಕ್ತಿ, ಪೂರ್ತಿ, ಸ್ಫೂರ್ತಿ, ಸಾಮರ್ಥ್ಯ ನೀಡಲಿ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಕರ್ನಾಟಕ.
ಎಲ್ಲರೂ ಭಾಗವಹಿಸುವ ಒಂದು ಅವಕಾಶ ಸಿಕ್ಕಿದ್ದು ಬಹಳ ಸಂತೋಷ ಆಗಿದೆ. ಈ ಅವಕಾಶ ಮಾಡಿಕೊಟ್ಟಿರುವಾದ ಉಳಿ ಚಿನ್ನಿಯವರು ಮತ್ತೆ ಮುನಿಮಾರಪ್ಪ ಅವರು, ಡೇವಿಡ್ ಸೀನಾ ಅವರು, ಎಲ್ಲ ಎಲ್ಲ ಸಮ ಸಮಾಜವಾದಿಗಳಿಗೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಉಳಿ ಚಿನ್ನಿಯವರು ಅವರು ಸಮಾಜದಿಂದ ನನಗೆ ಪಡಿಬೇಕು ಅನ್ನೋದಕ್ಕಿಂತ ಸಮಾಜಕ್ಕೆ ವಾಪಸ್ ಕೊಡಬೇಕು ಅನ್ನೋ ಬಹಳ ಬಹಳ ಒಂದು ಜನಪರವಾಗಿದ್ದ ಮನಸ್ಥಿತಿ ನಮ್ಗೆ ಏನ್ ಎದ್ದು ಕಾಣುತ್ತೆ ಅಂದ್ರೆ, ಬಾಬಾ ಸಾಹೇಬ್ ಯಾವಾಗ ಹೇಳ್ತಾರೆ, ಅವರು ಶಿಕ್ಷಣ ಸಂಘಟನೆ ಹೋರಾಟಕ್ಕಿಂತ ಶಿಕ್ಷಿಸು, ಸಂಘಟಿಸು, ಹೋರಾಟ ಮಾಡು ಅಂತ ಒಂದು ಉತ್ತಮ ಸಮಾಜನ ಕಟ್ಟಬೇಕು ಅನ್ನೋದು ಕರೆ. ಆ ಕರೆಗೆ ತಕ್ಕಂತೆ ಊಡಿ ಚಿನ್ನಿಯವರು ಇಡೀ ರಾಜ್ಯ ಮಟ್ಟದಲ್ಲಿ ಬಹಳ ಗಟ್ಟಿಯಾದ ಸಂಘಟನೆ, ಬಹಳ ವಿಚಾರದ ಅಡಿಯಲ್ಲಿರೋ ಸಂಘಟನೆ, ಬಹಳ ಜನಪರವಾದ ಸಂಘಟನೆ ಕಟ್ತಾ ಇದ್ದಾರೆ. ಇದೆಲ್ಲರೂ ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ. ಮತ್ತೆ ಇವತ್ತು ತಮಟೆ ಕುಣಿತ ಇವತ್ತು ಬಹಳ ಒಂದು ವಿಜೃಂಭಣೆಯಿಂದ ಒಂದು ಸಂಭ್ರಮದ ವಾತಾವರಣದಲ್ಲಿ ನಮ್ಮ ಒಂದು ಸಾಂಸ್ಕೃತಿಕವಾದ ವಿಚಾರಗಳನ್ನ ಎತ್ತಿಡಿದಿದ್ದಾರೆ. ತಮಟೆ ಅನ್ನೋದು ಅದು ನಮ್ಮ ದಲಿತರ ಮೂಲ ವಾದ್ಯ ಮತ್ತೆ ನಮ್ಮ ಕರ್ನಾಟಕದ ಹೆಮ್ಮೆಯ ವಾದ್ಯ. ಈ ವಿಚಾರಗಳು ಯಾವ್ಯಾವ ಕಡೆ ಮುಂಚೆ ನಡೀತಾ ಇತ್ತು ಅಂದ್ರೆ, ಯಾವ ಸಾವು ನಡೀತಿರುವಾಗಲೋ ಅಥವಾ ಹಬ್ಬದ ವಾತಾವರಣದಲ್ಲೋ ಅಥವಾ ವಿಚಾರ ತಲುಪಿಸಕ್ಕೆ ತಮಟೆ ಬಳಸ್ತಾ ಇದ್ವಿ. ಇವತ್ತು ಅದು ಒಂದು ಒಂದು ಪ್ರತಿಭಟನೆಗೋಸ್ಕರ ನಾವು ಬಳಸ್ತೀವಿ, ಇವತ್ತು ಒಂದು ಸಂಭ್ರಮಕ್ಕೋಸ್ಕರ ಬಳಸ್ತೀವಿ. ಬಹಳ ಮುಖ್ಯವಾಗಿ ನಲವತ್ತು ವರ್ಷದಿಂದ ಸೋಷಿಯಲ್ ಮೀಡಿಯಾ ಬಂದಿರಬಹುದು, ಆದ್ರೆ ಶತಮಾನಗಳಿಂದ ಸೋಷಿಯಲ್ ಮೀಡಿಯಾ ಆಗಿ ಬಳಸಿರೋ ತಮಟೆಯನ್ನ ನಾವು ಮುಂದುವರಿಸಬೇಕು. ಆ ತಮಟೆ ಕುಣಿತ ನಾವು ಇವತ್ತು ಬಹಳ ಹೆಮ್ಮೆಯ ವಿಚಾರ. ಮತ್ತೆ ನಮ್ಮ ಸಾಂಸ್ಕೃತಿಕ ವಿಚಾರಗಳು ಬಂದಾಗ ನಾವೇನ್ ಅನ್ಕೋತೀವಿ, ಸಿನಿಮಾ ರಂಗ ಸಿನಿಮಾ ರಂಗ ಒಂದು ವ್ಯಾಪಾರ ಹೌದು, ಅದು ಕರ್ನಾಟಕದೇ. ಆದ್ರೆ ನಮ್ಮ ಸಾಂಸ್ಕೃತಿಕ ವಿಚಾರಗಳನ್ನ ಎತ್ತಿ ಹಿಡಿಬೇಕು. ಸಾಂಸ್ಕೃತಿಕ ವಿಚಾರದಲ್ಲಿ ನಮ್ಮ ಪ್ರತಿರೋಧ ಬೇಕು. ಅಂಬೇಡ್ಕರ್ ವಾದ ಅಂದ್ರೆ ಅದು ಕೂಡ ಒಂದು ಪ್ರತಿರೋಧ. ನಮ್ಮ ಸಾಂಸ್ಕೃತಿಕ ವಿಚಾರದಲ್ಲೂ ನಮ್ಮ ಕರ್ನಾಟಕದ ನಮ್ಮ ಡೋಲು ಕುಣಿತ, ನಮ್ಮ ಬೇರೆ ಬೇರೆ ವೈವಿಧ್ಯತೆಗಳನ್ನ ಬಹಳ ಮುಖ್ಯ. ಮತ್ತೆ ಇವತ್ತು ಸ್ನೇಹಿತರೆ, ಅಂಬೇಡ್ಕರ್ ವಾದ ಅಂದಾಗ ಪ್ರತಿಯೊಬ್ಬರು ಎಲ್ಲಾ ಪಕ್ಷದವರು ಎಲ್ಲಾ ಸಿದ್ಧಾಂತದವರು ಅಂಬೇಡ್ಕರ್ ಇವತ್ತು ಬೇಕಿದೆ. ಆದ್ರೆ ಎಲ್ಲರಿಗೂ ಒಂದು ಅಂಬೇಡ್ಕರ್ ಬೇಕಿದ್ದಾಗ ಏನಾಗುತ್ತೆ ಅಂದ್ರೆ, ಬಾಬಾ ಸಾಹೇಬ್ರ ಕ್ರಾಂತಿಯ ಕಿಡಿಯನ್ನ ಇವರೇ ಆರ್ಸಾಕ್ಬಿಡ್ತಾರೆ. ನಾವು ಅದಕ್ಕೆ ಅಂಬೇಡ್ಕರ್ ವಾದ ಏನು ಅನ್ನೋದು ವ್ಯಾಖ್ಯಾನಿಸಬೇಕು. ಇವತ್ತು ಅಂಬೇಡ್ಕರ್ ವಾದ ಏನು ಅಂದ್ರೆ ಅದು ಒಂದು ಸಮ ಸಮಾಜವಾದ, ಒಂದು ಸಮಾನತೆಯ ವಾದ, ಒಂದು ಸಮಾನತೆ, ನ್ಯಾಯ, ವೈಜ್ಞಾನಿಕತೆ. ಏನ್ ನಮ್ಮ ಸಂವಿಧಾನ ಪೀಠಿಕೆ ಎತ್ತಿಡ್ತಾ ಇದೆ ಅದನ್ನು ನಾವು ಎತ್ತಿಡಿಬೇಕು. ಬಹಳ ಮುಖ್ಯವಾಗಿ ಇವತ್ತಿನ ದಿನ ಎರಡ್ ಸಾವಿರದ ಎಂಟುನೂರು ಪಕ್ಷಗಳಿದ್ದಾವೆ, ರಿಜಿಸ್ಟರ್ ಆಗಿದೆ ನಮ್ಮ ದೇಶದಲ್ಲಿ. ಆದ್ರೆ ನನ್ನ ವ್ಯಾಖ್ಯಾನದ ಪ್ರಕಾರ, ಅವರ ಅಂಬೇಡ್ಕರ್ ವಾದಿಗಳ ವ್ಯಾಖ್ಯಾನದ ಪ್ರಕಾರ ಈ ಎರಡ್ ಸಾವಿರದ ಎಂಟುನೂರು ಪಕ್ಷಗಳು ಯಾರು ಕೂಡ ಅಂಬೇಡ್ಕರ್ ವಾದ ಎತ್ತಿಡ್ತಾ ಇಲ್ಲ, ಮತ್ತೆ ಸಂವಿಧಾನ ಎತ್ತಿಡ್ತಾ ಇಲ್ಲ. ಯಾರಾದ್ರೂ ಸಂವಿಧಾನ ಎತ್ತಿಡ್ತಾ ಇದ್ದಾರೆ ಅಂದ್ರೆ ನಿಮ್ಮಂತ ನಮ್ಮಂತ ಸಮ ಸಮಾಜವಾದಿಗಳು ಮಾತ್ರ ಅಂತ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಮ್ಗೆ ಗೊತ್ತಿದೆ, ಬಾಬಾ ಸಾಹೇಬ್ ವಿಚಾರಗಳು ಶಿಕ್ಷಣ ಅಂತಾರೆ. ಆ ಶಿಕ್ಷಣ ಅಂದ್ರೆ ಪಠ್ಯ ಪುಸ್ತಕದ ಶಿಕ್ಷಣ ಮಾತ್ರ ಅಲ್ಲ, ಆ ಶಿಕ್ಷಣ ಪಠ್ಯ ಪುಸ್ತಕದ ಶಿಕ್ಷಣ ಜೊತೆ ಚಳುವಳಿಯ ಶಿಕ್ಷಣ. ಸೊ ನಾವ್ ಇವತ್ತಿನ ದಿನ ಚಳುವಳಿ ಸೇರ್ಕೋಬೇಕು. ಚಳುವಳಿಯ ಶಿಕ್ಷಣದ ಮುಖಾಂತರ ಸತ್ಯ ಇತಿಹಾಸ ಗೊತ್ತಾಗುತ್ತೆ, ನಮಗೆ ಪ್ರತಿರೋಧದ ಇತಿಹಾಸ ಗೊತ್ತಾಗುತ್ತೆ. ಮತ್ತೆ ಬಹಳ ಮುಖ್ಯವಾಗಿ ಬಾಬಾ ಸಾಹೇಬ್ ಓದಿದ್ದೇನು? ಬಾಬಾ ಸಾಹೇಬ್ ಓದಿದ ಆರ್ಟ್ಸು, ಸಮಾಜಶಾಸ್ತ್ರ, ಕಾನೂನು, ಅರ್ಥಶಾಸ್ತ್ರ, ರಾಜಕೀಯ ವಿಚಾರದಲ್ಲಿ ಇವತ್ತು ನಮಗೆ ಉತ್ತಮ ನಾಗರಿಕರಾಗಬೇಕು, ಉತ್ತಮ ವಿಚಾರ ಬೆಳೆಸಬೇಕು ಅಂದ್ರೆ ಬಹಳ ಮುಖ್ಯವಾಗಿ ಆರ್ಟ್ಸ್ ಓದ್ಬೇಕು. ಆರ್ಟ್ಸ್ ಸಾಹಿತ್ಯದ ಜೊತೆ ನಾವು ಅರ್ಥ ಮಾಡ್ಕೋಬೇಕು. ಮತ್ತೆ ಇವತ್ತು ನಾನು ಹೆಮ್ಮೆಯಿಂದ ಹೇಳ್ತೀನಿ, ಆರ್ಟ್ಸ್ ಸ್ಟೂಡೆಂಟ್ಸ್ಗೆ ಎಲ್ಲ ಒಂದ್ ಕಡೆ ನಿರ್ಲಕ್ಷ್ಯ ಮಾಡ್ತೀವಿ, ಯಾಕಂದ್ರೆ ನಾನು ದುಡ್ಡಿಲ್ಲ ಅನ್ನೋ ಒಂದು ಕಾರಣಕ್ಕೆ. ಆದ್ರೆ ಯಾರಾದ್ರೂ ನಿಜವಾದ ದೇಶ ನಿರ್ಮಾಣ ಮಾಡೋದ್ರಲ್ಲಿ ಎತ್ತಿನ ಕೈ ಅಂದ್ರೆ ಅದೇ ಆರ್ಟ್ಸ್ ಸ್ಟೂಡೆಂಟ್ಸ್. ಸೊ ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ನಮ್ಗೆ ಅದರಿಂದ ಮಾದರಿ ಆಗ್ತಾರೆ ಅಂತ ಹೇಳಿ ಇವತ್ತು ನಾವು ಈ ಸಾಂಸ್ಕೃತಿಕ ವಿಚಾರಗಳು ಮುಂದೆ ತಗೊಂಡು ಹೋಗ್ಬೇಕು. ಈ ತಮಟೆ ಪರಂಪರೆಯ ಮುಖಾಂತರ ನಾವೆಲ್ಲರೂ ಒಂದು ಉತ್ತಮ ಸಮಾಜದ ಕನಸನ್ನ ನಾವು ಮನಸ್ಸು ಮಾಡ್ತಾ ಹೋಗ್ಬೇಕು. ನಾನು ಮುಂದೆನೂ ಸಹ ನಮ್ಮ ಉಳಿ ಚೆನ್ನಿಯವ್ರ ಜೊತೆ ಆಗಿರ್ಬೋದು, ನಮ್ಮ ಮುನಿಮಾರಪ್ಪ ಆಗಿರ್ಬೋದು, ಜೈ ಭೀಮ್ ಸೀನಾ ಮತ್ತೆ ಎಲ್ಲ ಸಮ ಸಮಾಜವಾದಿಗಳು. ಯಾಕಂದ್ರೆ ನಾವು ಇವತ್ತಿನ ದಿನ ಗಟ್ಟಿಯಾಗಿ ಏನ್ ಕಟ್ಟಬೇಕು ಅಂದ್ರೆ, ಪರಿವರ್ತನೆ ಅಂದ್ರೆ ಬರೀ ಹೋರಾಟ ಮಾಡಿದ್ರೆ ಸಾಲದು, ಈ ಕುರ್ಚಿನ ಅಲ್ಲಾಡಿಸುವ ಒಂದು ರಾಜಕೀಯ ಪ್ರಜ್ಞೆ ಅನ್ನೋದು ಕಟ್ತಾ ಬರ್ಬೇಕು. ಅದೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ವಾದ, ಅದೇ ನಮ್ಮ ತಂದೆ ಪೆರಿಯಾರ್ ವಾದ, ಅದೇ ನಮ್ಮ ಕಾಂಶಿರಾಮ್ ವಾದ. ಆ ಸಮ ಸಮಾಜದ ಕಾಂಶಿರಾಮ್ ವಾದನ ನಾವು ಎತ್ತಿಡಿಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಒಂದು ಮಾತು ಹೇಳ್ಬಿಟ್ಟು ನನ್ನ ಮಾತು ಒಂದು ವಚನ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲ ಒಣಗಿರೋ ಮರ ಮೆಚ್ಚಿದವರು ನಿನ್ನನೆತ್ತ ಬಲ್ಲರು ಕೂಡಲ ಸಂಗಮ ದೇವ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಮುಂದೆನೂ ಸಹ ಉಳಿ ಚೆನ್ನಿಯವರ ಜೊತೆ ಮತ್ತೆ ಎಲ್ಲ ಸಮ ಸಮಾಜವಾದಿಗಳ ಜೊತೆ ನಾನು ಕೈ ಜೋಡಿಸಿ ನಿಂತು ಕೆಲಸ ಮಾಡೋಣ. ಎಲ್ಲರಿಗೂ ಜೈ ಕರ್ನಾಟಕ, ಜೈ ಭೀಮ್.
ಎಲ್ಲರಿಗೂ ಶುಭ ಮುಂಜಾನೆಯ ವಂದನೆಗಳು.
ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ನಾನು ಅರ್ಹನಲ್ಲ. ನನ್ನ ಬಾಯಿಯಿಂದ ಬರುವಂತಹ ವಿಚಾರಗಳು ಭ್ರಷ್ಟಾಚಾರದ ವಿಚಾರ, ಅದು ಇವತ್ತಿಗೆ ಸೂಕ್ತವಾದವಲ್ಲ. ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಈ ತಮಟೆ ಮತ್ತು ನೃತ್ಯವನ್ನು ಕಂಡು ನನಗೆ ಬಹಳ ಸಂತಸ ತಂದಿದೆ. ಅದಕ್ಕೆ ಅದರಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಜಗಜೀವನ್ ರಾಮ್ರವರ ನೆನಪಿನಲ್ಲಿ ನಡೆದಿದೆ. ಅವರಿಗೆ ನನ್ನ ನಮನಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಹೂಡಿ ಚಿನ್ನೆಯವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.
ಸಮಾನತೆ ಅಂತ ಮಾಡಿರೋದು ನಮ್ಮ ಜೀವನಗಳಲ್ಲಿ ನಾವೆಲ್ಲ ರೂಪಿಸ್ಕೊಳ್ಬೇಕು. ಈಗಿನ ಒಂದು ಕಾಲಘಟ್ಟದಲ್ಲಿ ಸಮಾನತೆ ತುಂಬಾನೇ ಒಂದು ಕಷ್ಟದ ರೀತಿಯಲ್ಲಿ ಕಾಣ್ತಾ ಇದೆ. ಯಾಕಂದ್ರೆ ಮೇಲ್ವರ್ಗದ ಜನ ಕೆಳವರ್ಗದ ಕೆಳ ಜಾತಿಯ ಜನಗಳಿಗೆ ಈಗಲೂ ಈ ಒಂದು ಸಂದರ್ಭದಲ್ಲಿಯೂ ಶೋಷಣೆ ಮಾಡ್ತಾ ಇದ್ದಾರೆ. ಅವರಿಗೆ ಸೇರಬೇಕಾದ ಒಂದು ನ್ಯಾಯಯುತವಾದ ಒಂದು ನಮ್ಮ ಸಂವಿಧಾನದಲ್ಲಿ ಕೊಟ್ಟಂತಹ ಒಂದು ಕೊಡುಗೆಗಳು ಅವರಿಗೆ ಸೇರ್ತಾ ಇಲ್ಲ ಅಂತ ಅತಿ ವಿಷಾದನೀಯ ವಿಚಾರವನ್ನು ನಾನು ನಿಮ್ಮ ಮುಂದೆ ಹೇಳ್ ಹೇಳ್ಕೊಂತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಈ ಒಂದು ಸಂಘಟನೆಯ ಭಾರತೀಯ ಸೇವಾ ಸಮಿತಿ ಸಂಘಟನೆಯ ಜೊತೆಯಲ್ಲೇ ನಾವಿರ್ತೇವೆ. ಹಾಗೂ ನಮ್ಮ ಆತ್ಮೀಯ ಗುರು ಸಮಾನರಾದ ಚೇತನ್ ಸಾಹೇಬರ ನೆರಳಂತೆ ನಾವು ಅವರ ಹಿಂದೆ ಇರ್ತೇವೆ, ಅವರ ಪ್ರತಿಯೊಂದು ಚಳುವಳಿಗಳಲ್ಲಿ ನಮ್ಮ ಒಂದು ಭಾಗವಾಗಿರ್ತೇವೆ ಅಂತ ಹೇಳ್ತಾ ಇನ್ನು ಹಲವಾರು ಮಾತಾಡಲು ಬಂದಿದ್ದಾರೆ, ಗಣನೀಯರಿದ್ದಾರೆ, ಅವ್ರಿಗೆ ಮಾತಾಡಲು ಅವಕಾಶ ಕಲ್ಪಿಸಿಕೊಡೋಣ ಅಂತ ಹೇಳಿ ಈ ಒಂದು ದಿನದ ಮಹತ್ವ ಮುಂದಿನ ದಿನಗಳಲ್ಲೂ ಇಂತಹ ಒಂದು ಕಾರ್ಯಕ್ರಮಗಳು ಈ ಭಾಗದಲ್ಲಿ ಕರ್ನಾಟಕ ಮಟ್ಟದಲ್ಲಿ ಜಿಲ್ಲೆ ಜಿಲ್ಲೆಗಳಲ್ಲಿ ನಮ್ಮ ಬಾಬಾ ಸಾಹೇಬರ ಒಂದು ತತ್ವ ಸಿದ್ಧಾಂತಗಳು ನಾವೆಲ್ಲರೂ ಸಮಾನ ಮನಸ್ಸುಗಳು ಹಂಚೋಣ ಅಂತ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭಾರತಾಂಬೆ, ಜೈ ಭಾರತಾಂಬೆ, ಜೈ ಭೀಮ್.